Madam, hi madam.
Hello.
ಈ ಸಿನಿಮಾದಲ್ಲಿ ಅಂದ್ರೆ ನೀವು ಸಿಂಗರ್ ಆಗಿರ್ತೀರಾ ಹೇಗೆ ಅಂತ ಗಿಟಾರ್ ಬಾರಿಸಿದ್ದೀರಾ, ಹಾಡು ಹೇಳಿದ್ದೀರಾ.
Hmm hmm
ಸೊ ಆ್ಯಕ್ಚುಲಿ ಏನಾಗಿರ್ತೀರಾ? ಆ ಗಿಟಾರ್ ಪ್ಲೇ ಮಾಡಿದ್ದು, ಹಾಡು ಹೇಳಿದ್ದು ಹೆಂಗಿತ್ತು ಅಂತ?
Music director.
Music director, music director ಅಲ್ಲ, ಆ್ಯಕ್ಚುಲಿ ಯಾ, ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನಗೆ ಆ ಪ್ರಶ್ನೆ, ನೀವೇನು ಸಿಂಗರ ಸಿನಿಮಾದಲ್ಲಿ ಅಂತ.
ಅದು ಪ್ರಶ್ನೆ ನಾನು.
ಆ್ಯಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡುವಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದು ನಿಮಿಷ.
ಹಾಂ,
She is a very good singer, very good singer.
ಒಂದೆರಡು ಲೈನ್ ಹಾಡಿ ಮೇಡಮ್.
ಎಲ್ಲರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ಬಾರ್ದು ಅಂತ ಹೇಳಿ.
ಇಲ್ಲ,
She is a very good singer.
Please.
ಒಂದು ಹಾಡು.
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ, ಹಾಡಬೇಕು ಅನ್ನೋ ಒಂದು ಆಸೆ ಇದೆ. Will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it, ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ, ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist.
Guitarist.
ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋ ಅಂಥದ್ದು. ಸೊ ಯಾ, ಹಾಗೆ.
ಮೇಡಮ್, ಜಾನಿ ಮೇರಾ ನಾಮ್, ಒಂದೇ ನಿಮಿಷ ಒಬ್ಬೊಬ್ರು ನಾನು ಒಂದು ಕೇಳ್ತೀನಿ. ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಆದ್ಮೇಲೆ ಜಾನಿ ಜಾನಿ ಎಸ್ ಪಾಪ ಅಂದ್ರೆ ರಮ್ಯಾ ಅವರ ಆದ್ಮೇಲೆ ರಚಿತಾ ರಾಮು, ಮತ್ತೆ ಇದರಲ್ಲೂ ಕೂಡ ಸಂಜು ವೆಡ್ಸ್ ಗೀತಾ ಒನ್ ಆದ್ಮೇಲೆ ರಚಿತಾ ಸಂಜು ವೆಡ್ಸ್ ಗೀತಾ ಟೂ ಅಲ್ಲಿ ರಚಿತಾ ರಾಮ್. ಹೇಗೆ ರಮ್ಯಾ ರಮ್ಯಾ ಅವ್ರನ್ನ ರಿಪ್ಲೇಸ್ ಮಾಡ್ತಿದಾರ ರಚಿತಾ ರಾಮ್ ಅವರು?
ತಡಿಯಪ್ಪ, ಈಗ ನಾನು ರಮ್ಯಾ ಎಂ ಪಿ ಆಗ್ಲಲ್ಲಪ್ಪ. ನೆಕ್ಸ್ಟ್.
<laughs> ಏನೇನು ಹೇಳಿ?
ಕ್ಷೇತ್ರ ಡಿಸೈಡ್ ಆಗಿಲ್ಲ, ತಡಿಯಪ್ಪ.
ಅದವ್ರು ಹೇಳಿದ್ದು, ಇದು ಇದು ನನ್ನ ಮಾತಲ್ಲ ಇದು. <laughs> ಇಲ್ಲಿ ಯಾರನ್ನು ಯಾರು ರಿಪ್ಲೇಸ್ ಮಾಡೋದಕ್ಕೆ ಆಗಲ್ಲ. ಅದು ಸಿ ಎಲ್ಲ ಆರ್ಟಿಸ್ಟ್ಗೂ, ಅದು ಹೀರೋ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು, ಅವ್ರದ್ದೇ ಆದಂಥ ಯೂನಿಕ್ ಸ್ಟೈಲ್ ಇರುತ್ತೆ, ಆ್ಯಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ. ಸೊ ರಿಪ್ಲೇಸ್ ಮಾಡೋಕೆ ಯಾರಿಂದ ಯಾರನ್ನೂ ಆಗೋಕ್ಕೆ ಸಾಧ್ಯ ಇಲ್ಲ. So she ruled when she was she was in the industry. So it's not an I am ruling ಅಂತ ಇಲ್ಲ. ಈ ಈ ಟೈಮಲ್ಲಿ it's like I am very much happy and ಖುಷಿ ಏನು ಅಂದರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗೆ ಬರ್ತಿರುವಂಥದ್ದು. I am very happy about it.